ಎಲ್ಲ ಮನುಷ್ಯನಿಗೆ ಎಲ್ಲಿ ಇರಲಿ, ವರ್ಲ್ಡಲ್ಲಿ ಎಷ್ಟು ಬಿಲಿಯನ್ ಜನ ಇದ್ದಾರೋ ಅವರಿಗೆಲ್ಲ ನಾಳೆ ಏನಾಗಬಹುದು, ನಾನು ಸಕ್ಸಸ್ ಆಗಬಹುದಾ, ಲಾಸ್. ಬಿಸ್ನೆಸ್ ಮ್ಯಾನ್ನ ಕನ್ಸರ್ನ್ ಏನು, ನನಗೆ ಸಕ್ಸಸ್ ಆಗ್ಬೋದಾ, ಲಾಸ್ ಆಗ್ಬೋದಾ, ಕ್ಲೈಂಟ್ಸ್ ಬರ್ಬೋದಾ. ಸೊ ಈ ಒಂದು ಕ್ಯೂರಿಯಾಸಿಟಿ, ಆ್ಯಂಗ್ಸೈಟಿ ಎಲ್ಲರ ಮನುಷ್ಯನ ಮೇಲೆ ಉಂಟು. ಆದರೆ ಇದನ್ನು ಜಯ ಹೊಂದುವಂಥವನೇ ನಿಜವಾದ ಕ್ರಿಸ್ತನು.
ಮೊದಲು ಭಕ್ತಿ ವೃದ್ಧಿಗೆ ಏನು ಮಾಡಬೇಕೆಂಬ ತಿಳಿಸಿಕೊಟ್ಟು ನಂತರ ಅಲ್ಲಿ ಏನು ಸಂತೋಷಕ್ಕೆ ನಡಿಬೇಕು, ಏನು ಸಂತೋಷ ನಡಿಬೇಕು ಅದು ನೆಲೆಗೊಳ್ಬೇಕು. ಸೊ ಇವತ್ತು ಸಭೆಗಳಲ್ಲಿ ಅದು ಮಿಸ್ ಆಗ್ತಾ ಉಂಟು.
ಫ್ಯೂಚರ್ ಬಗ್ಗೆ ನಾನು ಏನು ಮಾತು ಕೊಡಬೇಕಾದ್ರೆ ನಾನು ಕೂಡ ಕೇರ್ಫುಲ್ ಆಗಿರಬೇಕು, ಹೇಳುವವನು ಕೂಡ ಕೇರ್ಫುಲ್ ಆಗಿರಬೇಕು.
ಇರಬೇಕು.
ಸಪೋಸ್ ನಾನು ಪ್ರಾಫೆಟ್ ಆಗಿದ್ದು ನಾನು ನಿಮ್ಮ ಜೀವಿತದಲ್ಲಿ ಒಂದು ಒಳ್ಳೆ ಪ್ರೊಫೆಸಿ ಹೇಳಬೇಕಾದ್ರೆ ನನ್ನಲ್ಲಿ ಅಷ್ಟು ಪವರ್ ಇರಬೇಕು. ಸಪೋಸ್ ಅದು ನಡೆದಿದ್ದರೆ ದೇವರ ಹತ್ರ ಕೇಳಿ ನಡೆಸುವಂಥದ್ದು.
ಅನೇಕ ಬಾರಿ ಮಾತನಾಡೋದುಂಟು, ಮನುಷ್ಯರ ಮನಸ್ಸನ್ನು ಬಲ್ಲವರು ಯಾರು?
ಹೌದು,
ಹಾಗಿರುವಾಗ ಪ್ರವಾದಿ ಅಂದರೆ ನೀವು ಬಹಳ ವಿಶೇಷವಾದ ಅರ್ಥವನ್ನು ಕೊಟ್ರಿ, ದೇವರು ದೇವನ ಅರ್ಥವನ್ನು ಎಂಬುದಾಗಿ.
ಒಂದು ಫಲ ನೋಡಿ ಮರವನ್ನು ನಿಶ್ಚಯ ಮಾಡಬೇಕು. Praise God. ಆತ್ಮನ ಫಲ ನಿಮ್ಮಲ್ಲಿ ಉಂಟಾ, ನಿಮ್ಮ ಪ್ರವಾದನೆ ರೈಟ್ ಆಗಿರುತ್ತೆ.
ಪ್ರೀತಿಯ ಬಿಗ್ ಜೆ ಟಿವಿ ವೀಕ್ಷಕರೇ, ನಿಮ್ಮೊಂದಿಗೆ ಇವತ್ತು ಇನ್ನೊಂದು ವಿಶೇಷವಾದ ಸಂಚಿಕೆಯೊಂದಿಗೆ ನಾವು ಬರ್ತಾ ಇದ್ದೀವಿ. ಪ್ರವಾದನೆಗಳು, ಪ್ರಾಫೆಸಿ. ಕ್ರೈಸ್ತರಾದ ನಾವುಗಳು ಯಾವಾಗಲೂ ಯಾವಾಗ ನಮ್ಮೂರಿಗೆ ಪ್ರವಾದಿ ಬರ್ತಾನೆ, ಯಾವಾಗ ನಮ್ಮ ಸಭೆಗೆ ಪ್ರವಾದಿ ಬರ್ತಾರೆ, ಪ್ರವಾದನೆಯ ಸೇವೆ ಕುರಿತು ಬಹಳಷ್ಟು ಆಸಕ್ತಿ. ಯಾಕಂದರೆ ನನ್ನ ಜೀವಿತದ ಕುರಿತು ಹಿತನುಡಿಗಳನ್ನು ಪ್ರವಾದಿ ಹೇಳ್ಬೋದು. ಈ ರೀತಿ ಆತ್ಮಿಕ ಲೋಕದಲ್ಲೂ ಸಭೆಗಳಲ್ಲಿ ಪ್ರವಾದನೆ ಸೇವೆಗೆ ಮೊದಲಿಂದಲೂ ಆದ್ಯತೆ ಇದೆ. ಆ ದಿನಗಳಲ್ಲೂ ಸಹ ರಾಜರುಗಳು ಸಹ ಆದ್ಯತೆಯನ್ನು ಕೊಡ್ತಿದ್ರು. ಇವತ್ತು ನಮ್ಮ ಬಿಗ್ ಜೆ ಟಿವಿಯಲ್ಲಿ ಪ್ರವಾದನೆ ಅಂದರೆ ಏನು, ಪ್ರವಾದನೆ ಸೇವೆ ಎಷ್ಟು ಅವಶ್ಯಕತೆ ಇದೆ, ಪ್ರವಾದನೆ ಸೇವೆ ಏನೆಲ್ಲ ಮಾಡ್ತದೆ, ಅನೇಕ ಕಾರ್ಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೋಸ್ಕರ ನಮ್ಮೊಂದಿಗೆ ಇಬ್ಬರು ದೇವರ ಸೇವಕರುಗಳಿದ್ದಾರೆ. ಈ ವಿಶೇಷವಾದ ಸಂಚಿಕೆಗೆ ನಮ್ಮೊಂದಿಗಿರುವಂಥ ಇಬ್ಬರು ದೇವರ ಸೇವಕರುಗಳಾದಂಥ ಇವಾಂಜಲಿಸ್ಟ್ JASON VARGHESE Mangaluru ಹಾಗೂ pastor Sanal Joseph, Church of God Church Mangalore, ಇಬ್ಬರು ದೇವರ ಸೇವಕರನ್ನು ವಿಶೇಷವಾದ ಈ ಸಂಚಿಕೆಗೆ ಬಿಗ್ ಜೆ ಟಿವಿ ಪರವಾಗಿ ನಾನು ಸ್ವಾಗತಿಸ್ತೇನೆ.
Thank you.
S, pastor Jason ವರ್ಗೀಸ್ರವರೇ, ಈಗಾಗಲೇ ಈ ಪ್ರವಾದನೆ ಸೇವೆ ಕುರಿತು ಅನೇಕ ಗೊಂದಲಗಳು, ಅನೇಕ ಎದುರುನೋಟಗಳು ಮೊದಲಿಂದಲೂ ಇದ್ದದ್ದೇ. ಹಾಗಿರೋದ್ರಿಂದ ಇವತ್ತು ಇನ್ನೊಮ್ಮೆ ಈ ದಿನಮಾನಗಳಲ್ಲಿ ಅನೇಕ ಜನರು, ಅನೇಕರು ಪ್ರವಾದನೆ ಸೇವೆ ಕುರಿತು ಅನೇಕ ರೀತಿ ಅರ್ಥ ಮಾಡಿಕೊಂಡಾಗ ಇವತ್ತು ನಮ್ಮ ಬಿಗ್ ಜೆ ಟಿವಿಯ ಮೂಲಕ ನಾವು ಪ್ರವಾದನ ಸೇವೆ ಅಂದರೆ ಏನು, what is a prophecy, ಪ್ರವಾದನೆ ಅಂದರೆ ಏನು? ಮೊದಲನೇದಾಗಿ ಪಾಸ್ಟರ್, ಪ್ರವಾದನೆ ಅಂದರೆ ಏನು ಪಾಸ್ಟರ್?
ಈ ವರ್ಡ್ ಪ್ರೊಫೆಸಿ, ಪ್ರೊಫೆಟ್ ಇದೆಲ್ಲ ಡೆವಲಪ್ ಆಗಿರುವಂಥ ಒಂದು ಕಮ್ಯುನಿಟಿ ಅಂತಲೇ ಇಸ್ರಲೈಟ್ಸ್.
ಹ್ಮ್
ಆ ಇಸ್ರಲೈಟ್ಸ್ ಕಮ್ಯುನಿಟಿಯಲ್ಲಿ ಈ ಒಂದು ಟರ್ಮ್ ಪ್ರೊಫೆಟ್, ಪ್ರೊಫೆಸಿ ಅಂತ ಒಂದು ವಿಶೇಷವಾದ ಒಂದು ಆಫೀಸ್ ಆಫ್ ಗಾಡ್ ಅದು ಡೆವಲಪ್ ಆಗಿದೆ.
ಹ್ಮ್
ಸೆಕೆಂಡ್ಲಿ ನಾವು ನೆನೆಸ್ಬೇಕಂತೇಳಿದರೆ ಇದು ಮಿಷನ್ ಆಫ್ ಗಾಡ್ ಆದ ಕಾರಣ, ಇದು ಇಂಡಿವಿಜುವಲ್ ಮಿಷನ್ ಅಲ್ಲ, ಇದು ಮಿಷನ್ ಆಫ್ ಗಾಡ್ ಆದ ಕಾರಣ ದೇವರ ಅದು ಕಲಿಸುವಂಥ ಸೆಮಿನಾರೀಸಲ್ಲಿ ಕಲಿಸುವಂಥ ಎಲ್ಲರೂ ಮತ್ತು ಟರ್ಮ್ ಅದರ ಅವರು ಹೇಳುವಂಥದ್ದು ಏನಾಗಿದೆ ಅಂತ ಹೇಳಿದರೆ real meaning their mouthpiece of God.
ಹ್ಮ್ Hmm
Mouthpiece of God ಅಂದರೆ ದೇವರು ಏನು ನುಡಿತಾನೆ ಅದೇ ಇವರು ನುಡಿಬೇಕು. ಸೊ ಕಂಪ್ಲೀಟ್ಲಿ ಅದು ದೇವರಲ್ಲಿ ಕನೆಕ್ಟ್ ಆಗಿರುವಂಥ ಒಂದು ದೊಡ್ಡ ಆಫೀಸ್ ಆಗಿದೆ. ಏನು ಆಫೀಸ್ ಅಂತ ಹೇಳಿದ್ರೆ ನಮಗೆ ಅಂಡರ್ಸ್ಟ್ಯಾಂಡಿಂಗ್ ಬಿಗ್ ಜಿಮ್ ಸ್ಟುಡಿಯೋ ಇದೆ, ಇಲ್ಲಿ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಉಂಟು.
ಯಾ ಹ್ಮ್
ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಇದರಲ್ಲಿ ಮೀಡಿಯಾ ಉಂಟು, ಎಡಿಟಿಂಗ್ ಉಂಟು, ಶೂಟಿಂಗ್ ಉಂಟು. ಅದೇ ರೀತಿಯಲ್ಲಿ ದೇವರ ಕಿಂಗ್ಡಮ್, ದೇವರ ರಾಜ್ಯದಲ್ಲಿ prophecy is one of the office.
ಹ್ಮ್ ಹ್ಮ್
ಆ ದೇವರು ಆತನ ಜನರಿಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಒಂದು ಪ್ರಾಫಿಟನ್ನು ಆ ರೋಲಿಗೆ, ಆಫೀಸಿಗೆ ದೇವರೇ ನೇಮಿಸುವುದು.
ಹ್ಮ್
It is appointed by God. ಅದು ಆರ್ಡೈನ್ ಮಾಡೋದು ದೇವರೇ. ಅದು ಬಾಲ್ಯದಿಂದ ಆಗ್ಬೋದು, ಒಂದು ಅಮ್ಮನ ಗರ್ಭದಿಂದ ಆಗ್ಬೋದು, ದೇವರೇ ನಾಮಿನೇಟ್ ಮಾಡಿ ಅವರನ್ನು ಆತನ ಜನರು ಯಾವ ರೀತಿ ಮುಂದೆ ಹೋಗಬೇಕು ಎಂಬ ಡಿರೆಕ್ಷನ್,
ಹ್ಮ್ ಹ್ಮ್
ಅವರ ಫ್ಯೂಚರ್ ಏನು ತೋರಿಸಿಕೊಡುವಂಥ ದೊಡ್ಡ ಒಂದು ಆಫೀಸ್ ಆಗಿದೆ ಪ್ರೊಫೆಸಿ, ಪ್ರೊಫೆಟ್.
ಎಸ್ ಪಾಸ್ಟರ್, ಪ್ರವಾದನ ಸೇವೆ. ಪ್ರವಾದನೆ ಅಂದರೆ ಇದು ಒಂದು ದೇವರ ಸೇವೆಯ ಒಂದು ಭಾಗ, ಒಂದು ವಿಭಾಗ. ದೇವರು ತನ್ನ ಬಾಯಾಗಿ ತಾನಾಡಬೇಕಾದಂಥ ವಿಷಯಗಳನ್ನು ಹಂಚಿಕೊಳ್ಳೋದಕ್ಕೆ ಇರುವಂಥದ್ದೇ ಪ್ರವಾದನ ಸೇವೆ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಿ.
ಹೌದು.
ಎಸ್ ಪಾಸ್ಟರ್ SANAL JOSEPH ಅವರೇ, ನಮಗೆ ಗೊತ್ತಿದ್ದಾಗೆ ನೀವು ಸಹ ಪ್ರವಾದನ ಸೇವೆಯಲ್ಲಿ ಸಹ ಅನೇಕ ಬಾರಿ ತೊಡಗಿಸಿಕೊಂಡಿದ್ದೀರಿ. ಹಾಗಿರೋದ್ರಿಂದ ಪಾಸ್ಟರ್, ಈಗ ಪ್ರವಾದನ ಸೇವೆ ಅಂದ್ರೇನು, ಪ್ರವಾದನೆ ಅಂದ್ರೇನು ಎಂಬುದಾಗಿ ಚುಟುಕಾಗಿ ಪಾಸ್ಟರ್ JASON VARGHESE ಹೇಳ್ತಾ ಇದ್ರು. ಈಗ ಪ್ರವಾದಿ ಅಂದರೆ ಯಾರು ಪಾಸ್ಟರ್? ಈಗ ಪ್ರವಾದನ ಸೇವೆ ಕುರಿತು ಪಾಸ್ಟರ್ ಹೇಳಿದರು. Who is the prophet? ಪ್ರವಾದಿ ಅಂದ್ರೇನು? ಪ್ರವಾದಿಯನ್ನು ದೇವರು ಹೇಗೆ ಆಯ್ಕೆ ಮಾಡ್ತಾನೆ? Who is the prophet pastor?
ದೇವರ ಅತಿ ಪರಿಶುದ್ಧ ನಾಮ ಮಹಿಮೆಗೊಳ್ಳಲಿ. ಪ್ರತ್ಯೇಕವಾಗಿ ಇವತ್ತು ಈ ಸಂಚಿಕೆಯಲ್ಲಿ ಪ್ರವಾದನೆ ಕುರಿತು ನಾವು ಡಿಸ್ಕಸ್ ಮಾಡ್ತಿದ್ವಿ.
Yes pastor.
But ಪ್ರವಾದಿ ಎಂಬುದಾಗಿ ನಾವು ಹೇಳೋದಾದರೆ ದೇವರ ಹೃದಯವನ್ನು ಬಲ್ಲವನು ಅಂತ ಹೇಳ್ಬೋದು ಒಂದು ಅರ್ಥದಲ್ಲಿ. Praise God, hallelujah. ಯಾಕೆಂದರೆ ದೇವರು ಏನು ಹೇಳುತ್ತಾನೆ ಅಥವಾ ದೇವರು ಏನು ಹೇಳ್ತಾರೆ ಅದನ್ನು ಆಮೇಲೆ ಶೇರ್ ಮಾಡೋ ವ್ಯಕ್ತಿಯೇ ನಿಜವಾದ ಪ್ರವಾದಿ. ಸತ್ಯದಲ್ಲಿ ನಾವು ಒಂದು ವಾಕ್ಯ ಕೂಡ ಓದಕ್ಕೆ ನಾನು ಇಷ್ಟಪಡ್ತೇನೆ.
Yes pastor, yes.
ಪೇತ್ರನ ಬರೆದ 2ನೇ ಪತ್ರಿಕೆ 1ನೇ ಅಧ್ಯಾಯದಲ್ಲಿ 21ನೇ ವಾಕ್ಯ ಕೇಳುತ್ತಾ ಉಂಟು, ಯಾವ ಪ್ರವಾದನೆಯು ಎಂದು ಮನುಷ್ಯರ ಚಿತ್ತದಿಂದ ಉಂಟಾಗಲಿಲ್ಲ.
Hmm
ನಂತರ ಮನುಷ್ಯರು ಪವಿತ್ರಾತ್ಮ ಪ್ರೇರಿತರಾಗಿ ದೇವರಿಂದ ಹೊಂದಿದ್ದನ್ನೇ ಮಾತಾಡಿದರು.
hmm hmm
ಸೊ ಪ್ರವಾದಿ ಅಂತ ಹೇಳಿದರೆ ಬೇರೆ ಏನಲ್ಲ, ದೊಡ್ಡ ಮೀನಿಂಗ್ ಅದಕ್ಕೆ ಹೋದ ಅವಶ್ಯಕತೆ ಇಲ್ಲ. ದೇವರು ಏನು ಹೇಳಿದ್ದಾನೆ ಅದನ್ನು ಮಾತಾಡೋನೇ ಪ್ರವಾದಿ.
hmm
ಅದು ಹೇಗೆ ಮಾತನೆ? ಪವಿತ್ರಾತ್ಮ ಪ್ರೇರಿತನಾಗಿ, ಸುಮ್ಮನೆ ಒಟ್ರಾಸಿ ಹೇಳೋದಿಲ್ಲ.
hmm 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 hmm
ಪವಿತ್ರಾತ್ಮ ಪ್ರೇರಿತನಾಗಿ ದೇವರು ಶೇರ್ ಮಾಡಿದ್ದನ್ನು ತನ್ನ ಜನರಿಗೆ ಹೇಳೋದೇ ನಿಜವಾದ ಪ್ರವಾದಿ.
Yes pastor, ಮುಖ್ಯವಾಗಿ ನೀವು ಹೇಳ್ತಾ ಇದ್ದೀರಿ ದೇವರ ಹೃದಯ ಅರಿತವನು.
ನಿಜವಾದ ಅಲ್ಲ.
ಸಾಧಾರಣವಾದ ವಿಚಾರವಲ್ಲ. ಅನೇಕ ಬಾರಿ ಮಾತನಾಡೋದುಂಟು, ಮನುಷ್ಯರ ಮನಸ್ಸನ್ನು ಬಲ್ಲವರು ಯಾರು?
ಹೌದು,
ಹಾಗಿರುವಾಗ ಪ್ರವಾದಿ ಅಂದರೆ ನೀವು ಬಹಳ ವಿಶೇಷವಾದ ಅರ್ಥವನ್ನು ಕೊಟ್ರಿ, ದೇವರು ದೇವನ ಅರ್ಥವನ್ನು ಎಂಬುದಾಗಿ, ದೇವರ ಮನಸ್ಸಲ್ಲಿದ್ದದನ್ನು ಹೇಳುವನು ಎಂಬುದಾಗಿ ಬಹಳ ವಿಶೇಷವಾದ ಅರ್ಥ ಅದರಲ್ಲಿದೆ.
ನಿಜ, ಹೌದು, ಹೌದು, ಹೌದು,
ಎಸ್ ಪಾಸ್ಟರ್ ಜೈಸನ್ ರವರೇ, ಈಗಾಗಲೇ ಇವತ್ತು ನಾವು ನಮ್ಮ ಪ್ರಿಯರಿಗೆ ಪ್ರವಾದನೆ ಅಂದರೆ ಏನು, ಯಾರು ಪ್ರವಾದಿ, ಪ್ರವಾದನೆ ಸೇವೆ ಕುರಿತು ಅನೇಕ ಕಾರ್ಯಗಳನ್ನು ನಮ್ಮ ಪ್ರಿಯರಿಗೆ ಇವತ್ತು ಹಂಚಿಕೊಳ್ತಾ ಇದ್ವಿ. ಈಗ ಪಾಸ್ಟರ್, ಸತ್ಯವೇದದಲ್ಲಿ ದೇವರು ಯಾವಾಗ ಈ ಪ್ರವಾದನೆ ಸೇವೆಯನ್ನು ಆರಂಭಿಸಿದ, ಯಾವಾಗ, ಯಾವ ಸಂದರ್ಭದಲ್ಲಿ, ಯಾಕಾಗಿ ಈ ಪ್ರವಾದನೆ ಸೇವೆ, ಎರಡು, ಯಾವಾಗ ಹಾಗೂ ಯಾಕಾಗಿ ಈ ಪ್ರವಾದನ ಸೇವೆಯನ್ನು ದೇವರು ಆರಂಭಿಸಿದ ಸತ್ಯವೇದದಲ್ಲಿ?
ನೋಡಿ, ಅದು ನೋಡಬೇಕಾದ್ರೆ ನೇಷನ್ ಆಫ್ ಇಸ್ರೇಲ್ ಡೆವಲಪ್ ಆದ ನಂತರ ಪ್ರಾಫಿಟ್ಸಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಉಂಟು.
ಹೌದು, ಇಂಪಾರ್ಟೆನ್ಸ್ ಬಂತು.
ಪ್ರಾಫಿಟಿಗೆ ಜಾಸ್ತಿ nation of Israel develop ಆದದ್ದು ಜೇಕಬ್ನ ಮುಖಾಂತರ, ಆತನ ಹೆಸರು ಚೇಂಜ್ ಮಾಡಿ ಅಲ್ಲಿಂದ ಪ್ರೊಫೆಸಿ ಡೆವಲಪ್ ಆಯಿತು.
ಹೌದು ಹೌದು.
ಅಲ್ಲಿ ಕಿಂಗ್ಸ್ ಬಂದರು, ಕಿಂಗ್ಸ್ ನಂತರ ಪ್ರಾಫಿಟ್ಸ್.
ಹ್ಮ್
ಯಾಕೆ ಮೇಯ್ನ್ ಆಗಿ ಬಂದರು ಅಂತೇಳಿದರೆ, ಇಸ್ರೇಲ್ ಜನರು ದೇವರ ಕಮ್ಯಾಂಡ್ಮೆಂಟ್ಸಲ್ಲಿ ನಡೆಯಲಿಲ್ಲ.
ಹ್ಮ್ ಹ್ಮ್
ಸೊ ಅವರನ್ನು ದೇವರ ದಾರಿಗೆ ತರುವ ಹಾಗೆ ಅವರನ್ನು ದೇವರು ಇವರ ಪ್ರಾಫಿಟ್ಸನ್ನು ಯೂಸ್ ಮಾಡಿದರು.
ಹ್ಮ್
ಏನಂತ ಯೂಸ್ ಮಾಡಿದರು? ಈ ರೀತಿಯಲ್ಲಿ ನೀವು ಈ ರೀತಿಯಾಗಿ ಲೈಫ್ ಸ್ಟೈಲ್ ನೀವು ಅಲ್ಲಿ ಮುಂದೆ ಹೋಗೋದಾದರೆ ದೇವರು ಇಟ್ಟಿರುವಂಥ ಆಶೀರ್ವಾದ ನಿಮಗೆ ಸಿಗುವುದಿಲ್ಲ.
ಹ್ಮ್
ಈ ರೀತಿಯ ಲೈಫ್ ಸ್ಟೈಲ್, ಅವರ ಲೈಫ್ ಸ್ಟೈಲ್ ಕೆಲವು ವಿಷಯಗಳಲ್ಲಿ ನಾವು ಜಡ್ಜಸ್ ಓದಬೇಕಾದ್ರೆ, ಕಿಂಗ್ಸ್ ಓದೋರು ಅವ್ರ ಲೈಫ್ ಸ್ಟೈಲ್, ಅವರದ್ದು ಪ್ರಾಕ್ಟಿಕಲ್ ಮೊರಾಲಿಟಿ ಆಗಲಿ, ದೇವರ ಎಥಿಕ್ಸ್ ಆಗಲಿ, ಅದರಲ್ಲಿ ದೇವರು ಸ್ಟ್ಯಾಂಡರ್ಡ್ ಇಟ್ಟಿದ್ದಾನೆ.
ಹೌದು.
ಈ ರೀತಿಯೇ ನೀವು ನಡಿಬೇಕು, ಈ ರೀತಿ ನಡೆದರೆ ಮಾತ್ರ ನಿಮಗೆ ಎಲ್ಲಿ ಹೋಗ್ಬೋದು? ಕನಾನ್ ದೇಶಕ್ಕೆ ಹೋಗ್ಬೋದು. ನಾನು ನೆನೆಸಿರೋ ಬ್ಲೆಸ್ಸಿಂಗ್ಸ್ ಎಲ್ಲ ನಿಮಗೆ ಸಿಗ್ತದೆ. ಸೊ ದೇವರ ಮೈನ್ ಪ್ಲ್ಯಾನ್ ಅಂತ ಹೇಳಿದರೆ, ದೇವರಿಟ್ಟಿರೋ ಬ್ಲೆಸ್ಸಿಂಗ್ಸನ್ನು ಸಿಗಬೇಕಾದ್ರೆ ಒಂದು ರೈಟ್ ಪಾತ್ ಉಂಟು, ಒಂದು ರೈಟ್ ಡಿರೆಕ್ಷನ್ ಉಂಟು.
ಹ್ಮ್ ಹ್ಮ್
ಆ ಡಿರೆಕ್ಷನಲ್ಲಿ ಮೊರಾಲಿಟಿ ಉಂಟು, ನಮ್ಮ ಹೃದಯದ ವಿಷಯಗಳುಂಟು, ಕಮ್ಯಾಂಡ್ಮೆಂಟ್ಸ್ ಒಬೆ ಮಾಡೋದೆಲ್ಲ ಉಂಟು. ಈ ಟೈಮಲ್ಲಿ ಈ ಜನರು ಅದನ್ನು ಏನು ಹೇಳ್ತಾರೆ, ಅದನ್ನು ಫಾಲೋ ಮಾಡಲಿಕ್ಕೆ ಆಗದ ಕಾರಣದಕ್ಕಾಗಿ ಅಲ್ಲಿ ಪ್ರಾಫಿಟ್ಸನ್ನು ದೇವರು ರೈಸ್ ಮಾಡಿ ಆ ಪ್ರಾಫಿಟ್ಸ್ ಮುಖಾಂತರವಾಗಿ ಜನರಿಗೆ ಕೆಲವರಿಗೆ ವಾರ್ನಿಂಗ್ ಆಗ್ಬೋದು, ಕೆಲವರಿಗೆ ರಿಪೆಂಟೆನ್ಸ್ ಆಗಿರ್ಬೋದು, ಕೆಲವರಿಗೆ ಇನ್ಸ್ಟ್ರಕ್ಷನ್ ಆಗಿರ್ಬೋದು, ಜಡ್ಜ್ಮೆಂಟ್ ಆಗಿರ್ಬೋದು.
ಹ್ಮ್
ಆ ಟೈಮಲ್ಲಿ ಪ್ರಾಫಿಟ್ಸ್ ಈ ರೀತಿಯಾಗಿ ಅವರ ಆಫೀಸಲ್ಲಿ ಅವರು ಕಾರ್ಯ ಮಾಡಿದಾಗೆ ನೋಡ್ತೇವೆ ನಾವು.
Yes pastor. Pastor Sanal Joseph ಅವರೇ, ನಾವು ಹಳೆ ಒಡಂಬಡಿಕೆ ವಿಚಾರದಲ್ಲಿ ದೇವರು ಯಾವಾಗ ಪ್ರವಾದನ ಸೇವೆಯನ್ನು, ಪ್ರವಾದಿಗಳನ್ನು ಉಪಯೋಗಿಸಲು ಆರಂಭಿಸಿದ್ದ, ಇಸ್ರಾಯೇಲ್ ರಾಷ್ಟ್ರ ಕಟ್ಟಲ್ಪಟ್ಟಾಗ ದೇವರ ಉದ್ದೇಶದಲ್ಲಿ ಜನರು ನಿಲ್ಲದೆ ಏರುಪೇರಾಗುವಾಗ ದೇವರ ನಿಯಮಗಳನ್ನು ತಿಳಿಸೋದಕ್ಕೆ, ದೇವರ ಕೆಲವು ಆಶೀರ್ವಾದದ ವಿಚಾರಗಳನ್ನು ತಿಳಿಸೋಕ್ಕೆ, ಈಗಾಗಲೇ ಪಾಸ್ಟರ್ ಹೇಳಿದ ಹಾಗೆ ದಾರಿ ತಪ್ಪಿದಾಗ ಅವರನ್ನು ಎಚ್ಚರಿಸುವುದಕ್ಕೆ ಸಹ ಪ್ರವಾದಿಗಳನ್ನು ದೇವರು ಉಪಯೋಗಿಸಿಕೊಂಡ ಎಂಬುದಾಗಿ.
ಓಕೆ, ಹೌದು ಹೌದು.
ನಾವು ಈ ದಿನಮಾನಗಳಲ್ಲಿ ನಮ್ಮ ಪ್ರಸಕ್ತ ಸಭೆಯಲ್ಲಿ ಪ್ರವಾದನ ಸೇವೆ ಯಾವ ರೀತಿ ಉಪಯೋಗವಾಗ್ತಿದೆ? ಇಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಮಗೆ ಸತ್ಯವೇದ ಅನೇಕ ದೊಡ್ಡ ಪ್ರವಾದಿಗಳು, ನಮ್ಮ ಸತ್ಯವೇದದಲ್ಲಂತೂ ಪ್ರವಾದಿಗಳಿಗೆ ನಮಗೆ ಅಡಿಪಾಯವಾಗಿರುವುದು ಓಲ್ಡ್ ಟೆಸ್ಟ್ಮೆಂಟ್. ಹಾಗಿರುವಾಗ ಈ ಹೊಸ ಒಡಂಬಡಿಕೆಯಲ್ಲಿ, ಈ ಆಧುನಿಕ ಯುಗದಲ್ಲಿ ನಮ್ಮ ಸಭೆಗಳಲ್ಲಿ ಪ್ರವಾದನ ಸೇವೆ ಹೇಗೆ ನಡೀತಾ ಇದೆ, ಯಾವ ರೀತಿ ಪರಿಣಾಮವನ್ನು ಬೀರ್ತಾ ಇದೆ ಪಾಸ್ಟರ್?
ಪ್ರತ್ಯೇಕವಾಗಿ ನಾವು ನೋಡೋದಾದರೆ ಈಗ ಪ್ರವಾದನೆ ಬಗ್ಗೆ ಈಗ ಆಲ್ರೆಡಿ ಜೇಸನ್ ಪಾಸ್ಟರ್ ಕೆಲವು ವಿಷಯಗಳು ಹೇಳಿದರು.
ಹೇಳಿದರು.
ಸೊ ನಾವು ಆದಿಕಾಂಡದಲ್ಲಿ, ನಾವು ಮೊದಲನೇ ಆದಿಕಾಂಡದಲ್ಲಿ ದೇವರು ಅಬ್ರಾಹ್ಮನಿಗೆ ಮೊದಲು ಪ್ರವಾದನೆ ಅಂದರೆ ಅಬ್ರಾಹ್ಮನಿಗೆ ತನ್ನ ಹೃದಯವನ್ನು ಮೊದಲು ರಿವೀಲ್ ಮಾಡಿದರು.
ಯಾ.
ಯಾಕೆಂದರೆ ತಾನು ನಡ್ಕೊಂಡು ಹೋಗೋ ಸಂದರ್ಭದಲ್ಲಿ ತನ್ನ ದೂತರು ಬರ್ತಾರೆ, ದೂತರೊಟ್ಟಿಗೆ ನಡ್ಕೊಂಡು ಹೋಗೋ ಸಂದರ್ಭದಲ್ಲಿ ಸೋದೋಮ್ ಗೊಮೋರದ ಬಳಿಗೆ ಬರುವಾಗ ಸೋದೋಮ್ ಗೊಮೋರವನ್ನು ನಾಶ ಮಾಡುತ್ತೇನೆಂಬುದಾಗಿ ದೇವರು ಹೇಳ್ತಾರೆ, ನಾನು ಅಬ್ರಾಹ್ಮನಿಗೆ ಹೇಗೆ ರಿವೀಲ್ ಮಾಡದೇ ಇರ್ತೇನೆ, ನಾನು ಅಬ್ರಾಹ್ಮಿಗೆ ಅದು ಮೊದಲು ರಿವೀಲ್ ಮಾಡ್ತೇನೆ. ಸೊ ಮೊದಲ ಪ್ರೊಫೆಸಿ ನನ್ನ ಒಂದು ಲೆಕ್ಕದಲ್ಲಿ ಅಬ್ರಾಹ್ಮನಿ ದೇವರು ಸೋದೋಮ್ ಗೊಮೋರದ ಡೆಮೋಲಿಷ್ ಬಗ್ಗೆ ರಿವೀಲ್ ಮಾಡ್ತಾರೆ.
ಹೌದು.
ಸೊ ನಂತರ ಅಬ್ರಾಹ್ಮ್ ಮತ್ತು ದೇವರ ಸಂಭಾಷಣೆ ನೋಡ್ಬೋದು. ಸೊ ಈ ದಿನಮಾನಗಳಲ್ಲಿ ಸಭೆಯಲ್ಲಿನ ಪ್ರವಾದನೆಗಳು ಅಥವಾ ಸಭೆಯಲ್ಲಿ ನಡೆಯುವಂಥ ಪ್ರವಾದನೆ ಅಂತ ಹೇಳುವಾಗ ನಾವು ಒಂದು ತಿಳಿಬೋದು, ಆತ್ಮಿಕವಾಗಿ ಅಥವಾ ದೇವರ ಆಲೋಚನೆ ಗಳಿಸಿ ಪ್ರವಾದನೆ ಮಾಡುವುದು ಉಂಟು, ಅಲ್ಲದಿರೋ ಪ್ರವಾದನೆಗಳುಂಟು.
ಹ್ಮ್ ಹ್ಮ್
Praise God. ನಿಜವಾಗಲೂ ಸತ್ಯವೇದ 1 ಕೊರಿಂಥದಲ್ಲಿ 14ನೇ ಅಧ್ಯಾಯ ವಾಕ್ಯ ಕೂಡ ಓದ್ಬೋದು ಅನಿಸುತ್ತೆ.
Yes pastor.
ಅಲ್ಲಿ 14ನೇ ಅಧ್ಯಾಯದಲ್ಲಿ ಅದರ 3ನೇ ವಾಕ್ಯ ಏನು ಪ್ರವಾದನೆ, ಪ್ರವಾದನೆ ಏನು ಎಂಬುದಾಗಿ ಹೇಳುವಾಗ ಅಲ್ಲಿ ಹೇಳ್ತಾ ಉಂಟು ನೋಡಿ, ಪ್ರವಾದಿಸುವನಾದರೂ ಮನುಷ್ಯರ ಸಂಗಡ ಮಾತಾಡುವನಾಗಿ ಅವರಿಗೆ ಭಕ್ತಿ ವೃದ್ಧಿಯನ್ನು, ಪ್ರೋತ್ಸಾಹವನ್ನು, ಸಂತೈಸುವಿಕೆಯನ್ನು ಉಂಟು ಮಾಡ್ತಾನೆ.
ಹ್ಮ್ ಹ್ಮ್
ಸೊ ಇಂದು ಸಭೆಯಲ್ಲಿ ಬೇಕಾಗಿದ್ದು ಒಂದು ಪ್ರೋತ್ಸಾಹ ಬೇಕು, ಒಂದು ಭಕ್ತಿ ವೃದ್ಧಿ ಬೇಕು.
ಬೇಕು.
ಮತ್ತು ಸತ್ಯದಲ್ಲಿ ಹೇಳೋ ಪ್ರಕಾರ ನೋಡಿದರೆ ಈಗಿನ ದಿನಮಾನದಲ್ಲಿ ಭಕ್ತಿ ವೃದ್ಧಿ ಇಲ್ಲ, ಸಭೆಯಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಪ್ರಾಫೆಟಿಕಲಿ ಹೇಳಿ ನಿನಗೆ ಆ ಬ್ಲೆಸ್ಸಿಂಗ್ ಉಂಟು, ಈ ಬ್ಲೆಸ್ಸಿಂಗ್ ಉಂಟು, ಪ್ರೋತ್ಸಾಹ ಕೊಡ್ತಾರೆ. ಬಟ್ ಭಕ್ತಿ ವೃದ್ಧಿಗೋಸ್ಕರವಾಗಿರುವಂಥ ಪ್ರವಾದನೆ ಇಲ್ಲ.
ಹೊಸ ಒಡಂಬಡಿಕೆಯಲ್ಲಿ ನೀವು ಓದಿದ ವಾಕ್ಯದ ಪ್ರಕಾರ ಒಬ್ಬ ಪ್ರಾಪಸಿಯ ಲಾಭವೇ ಭಕ್ತಿವೃದ್ಧಿಸಬೇಕು, ಪ್ರೋತ್ಸಾಹಿಸಬೇಕು, ಎರಡು ಸಹ ಆಗಬೇಕು.
ಪ್ರೋತ್ಸಾಹಿಸಬೇಕು, ನಂತರ ಸಂತೈಸುವಿಕೆ ಕೂಡ ಬೇಕು.
ಹ್ಮ್ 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 ಹ್ಮ್
ಅದು ಮೂರು ಒಳಗೊಂಡಿರೋದು ನಿಜವಾದ ಪ್ರೊಫೆಸಿ. ಅದು ಎಲ್ಲ ಸಭೆಯಲ್ಲಿ ಅದು ನಡೀತಾ ಇಲ್ಲ. ಈಗ ನಾನು ನಿಮಗೊಂದು ಪ್ರೊಫೆಸಿ ಹೇಳ್ತಾ ಇದ್ದರೆ, ನೀವು ನನ್ನ ಸಭೆಗೆ ಬರೋ ವ್ಯಕ್ತಿ, ನಿಮಗೊಂದು ಪ್ರೊಫೆಸಿ ನಾನು ಹೇಳ್ತಿದ್ರೆ, ನಾನು ಹೇಳೋದೇನು, ನಿಮ್ಮ ಫ್ಯೂಚರ್ ನಾನು ಹೇಳ್ತಾ ಇದ್ದೀನಿ, ಪಾಸ್ಟ್ ಹೇಳ್ತಾ ಇಲ್ಲ, ಫ್ಯೂಚರ್ ಹೇಳ್ತಾ ಇದ್ದೀನಿ. ಫ್ಯೂಚರ್ ಹೇಳೋದು ಏನು ಸಂಭವಿಸುತ್ತೆ? ಪಾಸ್ಟಲ್ಲಿ ಇದ್ದದನ್ನು ನೀವು ಏನು ಮಾಡ್ತೀರಿ, ಓ ಪರವಾಗಿಲ್ಲ, ನನ್ನಲ್ಲಿ ತಪ್ಪುಗಳಿದ್ರೂ ಪರವಾಗಿಲ್ಲ, ಮುಂದೆ ಫ್ಯೂಚರ್ ಉಂಟು.
ಹ್ಮ್
ಏನು ಫ್ಯೂಚರು? ಒಂದು ಬ್ಲೆಸ್ಸಿಂಗ್ಸ್ ಉಂಟು. ಈ ಒಂದು ಥಾಟಲ್ಲಿ ಇರ್ತೀವಿ. ಬಟ್ ನಿಜವಾಗ್ಲೂ ಏನು ಸಂಭವಿಸ್ಬೇಕಂದ್ರೆ, ನಿಮಗೊಂದು ಪ್ರೋತ್ಸಾಹ ಮಾತು ನಾನು ಕೊಡಬೇಕಾದರೆ ಮೊದಲು ಭಕ್ತಿವೃದ್ಧಿ ನಿಮ್ಮಲ್ಲಿ ಬರಬೇಕು.
ಹ್ಮ್
ಸೊ ದೇವರು ಯಾವಾಗಲೂ ಪ್ರಾಫೆಟಿಕಲಿ ದೇವರು ಮಾತಾಡುವಾಗಲೂ ಅದೇ ಸಂಭವಿಸುತ್ತೆ. ತನ್ನ ಹೃದಯದಲ್ಲಿರೋದು ಏನು? ಈಗ ಐಶಾನ ಮುಖಾಂತರ ದೇವರು ಮಾತಾಡಿದರು. ಐಶಾನ ಮುಖಾಂತರ ದೇವರು ಏನಂತ ಮಾತಾಡಿದರು? ಮೊದಲು ಐಶಾನ ಮುಖಾಂತರ ಯೆರೂಸಲೇಮಿಗೆ ದೇವರು ವಾರ್ನಿಂಗ್ ಮಾಡಿದರು. ಅವ್ರಿಗೆ ಹೇಳಿದ್ರು, ನನ್ನ ಜನ ಅವ್ರು ದಾರಿ ತಪ್ಪಿ ಹೋಗಿದ್ದಾರೆ. ಸೊ ಮೊದಲು ಭಕ್ತಿ ವೃದ್ಧಿಗೆ ಏನು ಮಾಡಬೇಕೆಂಬ ತಿಳಿಸಿಕೊಟ್ಟು ನಂತರ ಅಲ್ಲಿ ಏನು ಸಂತೋಷಕ್ಕೆ ನಡಿಬೇಕು, ಏನು ಸಂತೋಷ ನಡಿಬೇಕು, ಅದು ನೆಲೆಗೊಳ್ಬೇಕು. ಸೊ ಇವತ್ತು ಸಭೆಗಳಲ್ಲಿ ಅದು ಮಿಸ್ ಆಗ್ತಾ ಉಂಟು ಪಾಸ್ಟ್ರೆ.
Yes pastor, yes pastor, yes pastor Jason ರವರೇ, ಪಾಸ್ಟರ್ ಸನಲ್ರವರು ಪ್ರಸಕ್ತ ಸಭೆ ಬಗ್ಗೆ ಮಾತಾಡ್ತಿದ್ರು. ನೀವೀಗಾಗಲೇ ಮೊದಲಿಂದ ಸಹ ನಮ್ಮ ಸಂಗಡ ಹಂಚಿಕೊಳ್ತಿದ್ದದ್ದು ಪ್ರವಾದನೆ ಸೇವೆ ಅಂದರೆ ಏನು, ಅದು ದೇವರ ಒಂದು ಆಫೀಸ್, ಅದು ದೇವರ ಒಂದು ಕಾರ್ಯಭಾಗ. ಹಾಗೆ ನಂತರ ಮೊದಲನೇದಾಗಿ ಅಬ್ರಹಾಮನನ್ನು ದೇವರು ಪ್ರವಾದಿ ಎಂಬುದಾಗಿ ಕರೆದ ನಂತರ ಇಸ್ರಾಯೇಲ್ ರಾಷ್ಟ್ರವಾಗಿ ಕಟ್ಟಲ್ಪಟ್ಟ ನಂತರ ಪ್ರವಾದನ ಸೇವೆ ಕಾರ್ಯಗಳೆಲ್ಲ ನಡೀತಿದೆ ಎಂಬುದಾಗಿ ಹಂಚಿಕೊಳ್ತಾ ಇದ್ರು. ಫಸ್ಟ್ ಇವತ್ತು ಪ್ರಸಕ್ತ ಈಗಿನ ನಮ್ಮ ದಿನಗಳ ವಿಚಾರವನ್ನು ಪರ್ಸನಲ್ರವರು ಹಂಚಿಕೊಂಡ ಹಾಗೆ ನೀವು ಇವತ್ತು ನಮ್ಮ ಸಭೆಗಳಲ್ಲಿ ಈ ಪ್ರವಾದನ ಸೇವೆಯ ಅವಶ್ಯಕತೆ ಎಷ್ಟಿದೆ ಎಂಬುದಾಗಿ ನೀವೆದುರು ನೋಡ್ತಾ ಇದ್ದೀರಿ. ಈಗ ಪ್ರವಾದನೆ ವರ ಅತ್ಯವಶ್ಯಕ ಸೇವೆಗೊಂದು ಬಹಳ ಆಧಾರವಾದದ್ದು. ಹಾಗಿರುವಾಗ ಈ ದಿನಮಾನಗಳಲ್ಲಿ ನಮಗೆ ಪ್ರವಾದನೆ ಸೇವೆ ಅವಶ್ಯಕತೆ ಎಷ್ಟಿದೆ ಹಾಗೂ ಅದನ್ನು ಇದು ರೀಚ್ ಮಾಡ್ತಾ ಇದೆಯಾ ಎಂಬ ಪ್ರಶ್ನೆ ಪಾಸ್ಟರ್.
ಡೆಫಿನೆಟ್ಲಿ ಪ್ರೊಫೆಸಿ ಎಂಬುದು ಗಿಫ್ಟ್ ಆಫ್ ಗಾಡ್.
ಹೌದು,
ಅದು ದೇವರು ಯಾರಿಗೆ ಕೊಡ್ಬೋದು, ಯಾರನ್ನು ಯೂಸ್ ಮಾಡ್ಬೋದು, ಯಾವ ಸರ್ವೆಂಟ್ ಆಫ್ ಗಾಡ್ ಮೇಲೆ ಕೊಡ್ಬೋದು. This is all complete freely given.
S S
ಅದೊಂದು ದೇವ್ರದ್ದು ಭಯಂಕರ ಒಂದು ಗ್ರೇಸ್ ಅಂತ ಹೇಳ್ಬೋದು. ಬಟ್ ಡೆಫಿನೆಟ್ಲಿ ಪ್ರೊಫೆಸಿಯಲ್ಲಿ ತುಂಬಷ್ಟು ಹಲವಾರು ಜನರು ರೀಚ್ ಆಗುವಂಥ ವಿಷಯಗಳು ಕೂಡ ಕೇಳಿ ಬಂದಿದೆ.
ಯಾ
ಜನರಿಗೆ ದೇವರು ಪ್ರೊಫೆಟಿಕಲ್ ಅಟೆನ್ಸ್ ಕೊಟ್ಟು ಈ ರೀತಿಯಾಗಿ ನಿನ್ನ ಲೈಫ್ ಹೋಗ್ತಿದೆ, ಈ ರೀತಿಯಾಗಿ ನೀವು ಬರಬೇಕು ಅಂತ ಹೇಳುವ ವಿಷಯಗಳು ಈಗ ಕೂಡ ಸಂಭವಿಸ್ತಾ ಉಂಟು. ಪ್ರೇಯರಲ್ಲಿ ಕೂಡ, ಪ್ರೊಫೆಟಿಕಲ್ ಪ್ರೇಯರಲ್ಲಿ ಕೂಡ ಎಲ್ಲೇ ಒಬ್ಬರು ಏನೋ ಪ್ರೇಯರ್ ಮಾಡಬೇಕಾದ್ರೂ ದೇವರು ರಿವೀಲ್ ಮಾಡಿ ಅದನ್ನು ಅವರು ಹೇಳಿ ಆ ಪ್ರೊಫೆಸಿ ಆ ಆಫೀಸನ್ನು ತೆಗಿಲಿಕ್ಕೆ ಆಗೋದೇ ಇಲ್ಲ.
ಆಗುದಿಲ್ಲ.
ಈ ಅಟ್ ಪ್ರೆಸೆಂಟ್ ಏನಾಗಿದೆ ಅಂತ ಹೇಳಿದರೆ ಈ ಆಫೀಸನ್ನು ಜಾಸ್ತಿ ಹೈಲೈಟ್ ಮಾಡ್ತಿದ್ದಾರೆ.
ಓಕೆ.
ಇದನ್ನು ಜಾಸ್ತಿ ಏನು ಮಾಡ್ತಿದ್ದಾರೆ, ಮೀಡಿಯಾದಲ್ಲೇ ಆಗಲಿ ಪರ್ಸನಲಿ ಜಾಸ್ತಿ ಹೈಲೈಟ್ ಮಾಡಿದ ಕಾರಣ, ಅದನ್ನು ತುಂಬ ಹೈಲೈಟ್ ಮಾಡುವ ಕಾರಣ. ಯಾಕೆಂದ್ರೆ ಅದು ವಿಷಯ ಅಂತ ಹೇಳಿದ್ರೆ ಸೈಕಾಲಜಿ ಆಸ್ಪೆಕ್ಟ್ ನೋಡಬೇಕಾದ್ರೆ ಎಲ್ಲ ಮನುಷ್ಯರಿಗೆ ನಾಳೆ ಕುರಿತು ಅರಿಬೇಕೆಂಬ ವಿಷಯ ಉಂಟು.
ಹ್ಞೂ ಹ್ಞೂ
ಎಲ್ಲ ಮನುಷ್ಯನಿಗೆ ಎಲ್ಲಿ ಇರಲಿ, ವರ್ಲ್ಡಲ್ಲಿ ಎಷ್ಟು ಬಿಲಿಯನ್ ಜನ ಇದ್ದಾರೋ ಅವರಿಗೆಲ್ಲ ನಾಳೆ ಏನಾಗಬಹುದು, ನಾನು ಸಕ್ಸಸ್ ಆಗ್ಬೋದಾ, ಲಾಸ್, ಬಿಸ್ನೆಸ್ ಮ್ಯಾನ್ನ ಕನ್ಸರ್ನ್ ಏನು, ನನಗೆ ಸಕ್ಸಸ್ ಆಗ್ಬೋದಾ, ಲಾಸ್ ಆಗ್ಬೋದಾ, ಕ್ಲೈಂಟ್ಸ್ ಬರ್ಬೋದಾ. ಸೊ ಈ ಒಂದು ಕ್ಯೂರಿಯಾಸಿಟಿ, ಆ್ಯಂಗ್ಸೈಟಿ ಎಲ್ಲರ ಮನುಷ್ಯನ ಮೇಲೆ ಉಂಟು. ಆದರೆ ಇದನ್ನು ಜಯ ಹೊಂದುವಂಥವನೇ ನಿಜವಾದ ಕ್ರಿಸ್ತನು. ಕ್ರಿಶ್ಚಿಯನ್ ಅಂತ ಹೇಳಿದರೆ ಈ ಒಂದು ಆ್ಯಂಗ್ಸೈಟಿ ಫ್ಯೂಚರನ್ನು ಓವರ್ಕಮ್ ಮಾಡಬೇಕು. ಸೊ ನಾರ್ಮಲ್ ಸೈಕಾಲಜಿ ಮನುಷ್ಯನ ಯಾರ ಹತ್ರ ಕೇಳಿ ನೋಡಿ, ನಾಳೆ ಬಗ್ಗೆ ಅವನಿಗೊಂದು ಕುತೂಹಲ. ಫ್ಯಾಮಿಲಿ ಮ್ಯಾನ್ ಆದರೆ ಮಕ್ಕಳ ಎಜುಕೇಷನ್ ಬಗ್ಗೆ ಏನು. ಸೊ ಈ ರೀತಿಯಾದ ವಿಷಯಗಳಲ್ಲಿ ಹಲವಾರು ಜನರಿದ್ದಾರೆ. ಸೊ ಅದನ್ನು ಟಾರ್ಗೆಟ್ ಮಾಡಿ ನಾವು ಮಾತಾಡಬೇಕಾದ್ರೆ ಅದು ಕೆಲವೊಮ್ಮೆ ಅದು ಏನಾಗ್ತದೆ, ಕೆಲವೊಮ್ಮೆ ಅದು ಸಫಲ, ಅದರಲ್ಲಿ ಎರಡು ವರ್ಷ ಕೂಡ ಉಂಟು. ಕೆಲವರು ಪ್ರೊಫೆಸಿ ಆ ರೀತಿಯಲ್ಲಿ ಕೂಡ ಹೇಳೋರು ಕೂಡ ಇದ್ದಾರೆ. ಸೊ ಈ ಪ್ರೊಫೆಸಿಯಲ್ಲಿ ಕಂಪ್ಲೀಟ್ ಆಸ್ಪೆಕ್ಟ್ಸ್ ಉಂಟು. ಅದರಲ್ಲಿ ಫ್ಯೂಚರ್ ಕೂಡ ಉಂಟು, ಮೆಟೀರಿಯಲ್ ಬ್ಲೆಸ್ಸಿಂಗ್ ಕೂಡ ಉಂಟು, ಪ್ರಾಸ್ಪರಿಟಿ ಕೂಡ ಉಂಟು, ಎಲ್ಲ ಕಂಪ್ಲೀಟ್ ಉಂಟು. ಆದರೆ ಇವರು ನಮ್ಮ ಸಭಾಪಾಲಕರು ಹೇಳಿದಾಗೆ ಫಸ್ಟ್ ನಾವು ಏನು ಮಾಡಬೇಕು, ಫೋಕಸ್ ಮಾಡಬೇಕು, ನೀನು ದೇವರ ಜೊತೆಗೆ ಸರಿಯಾಗಿದ್ದೀಯಾ. ನಾವು ಅದನ್ನು ಆ ಪ್ರೊಫೆಸಿಯಲ್ಲಿ ನಾವು ತರುವುದಾದರೆ ಅದು ಅಲ್ಟಿಮೇಟ್ ಪ್ರೊಫೆಸಿ ಆಗಿರ್ತದೆ. ಆ ದೇವರು ನಮ್ಮ ಬಗ್ಗೆ ಆಲೋಚನೆ ಏನಿಟ್ಟಿದ್ದಾನೆ, ಈ ರೀತಿ ಬ್ಲೆಸ್ಸಿಂಗ್ ಬಂದರೆ, ಈ ರೀತಿ ಪ್ರಾಸ್ಪೆರಿಟಿ ಬಂದರೆ, ಈ ರೀತಿ ನಿನ್ನ ಜೀವಿತದಲ್ಲಿ ಆದರೆ ದೇವರು ನಿನ್ನ ಬಗ್ಗೆ ಇರುವಂಥ ಆ ಮೇಯ್ನ್ ಆಲೋಚನೆ ಏನು? ನಮ್ಮ ಬಗ್ಗೆ ದೇವರು ಮೇಯ್ನ್ ಆಲೋಚನೆ ನಾವು ವೆಲ್ತಿ ಆಗಿರೋದು ಅಲ್ಲ, ಅಲ್ವಾ? ವೆಲ್ತಿ ಆಗಿರೋದು ದೇವ್ರದ್ದು ಮೈನ್ ಆಲೋಚನೆ ಅಲ್ಲ. ಆದರೆ ಕ್ರಿಸ್ತನ ಸ್ವರೂಪವು, ಕ್ರಿಸ್ತನ ಟೀಚಿಂಗ್ಸ್, ಕ್ರಿಸ್ತನ ಮಿಷನ್ ಮೈಂಡ್ ಅದೆಲ್ಲ ನಮ್ಮಲ್ಲಿ ಇದ್ದು ಆ ಪ್ರಾಫೆಟಿಕಲ್ ಇನ್ಸ್ಟ್ರಕ್ಷನ್ ಕೊಡಬೇಕಾದ್ರೆ ಎಲ್ಲ ಪ್ರೊಫೆಸಿಯವರು ಅದರಲ್ಲಿ ಪ್ರೊಫೆಟ್ಸ್ ಅಂತ ಹೇಳ್ಬೇಕಾ, ಕೆಲವರು ಮೆಚೂರ್ ಆಗಿದ್ದಾರೆ, ಕೆಲವರು ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದಾರೆ, ಅವರಿಗೆಲ್ಲ ದೇವರು ರಿವೀಲ್ ಮಾಡ್ತಾನೆ. ಅಪ್ಲೈ ಮಾಡುವಾಗ ಕೆಲವೊಮ್ಮೆ ಅದರಲ್ಲಿ ಪ್ರಾಬ್ಲಮ್ಸ್ ಆಗ್ತದೆ. ಸೊ ಅದು ಒಬ್ಬೊಬ್ಬರು ಪ್ರಾಫಿಟ್ ಅವರ ಇದು ಇಂಟೆಲೆಕ್ಚುಯಲ್ ಮೈಂಡ್ ಕೂಡ ಅದರಲ್ಲಿ ಕಾರ್ಯ ಮಾಡ್ತದೆ, ಸ್ಪಿರಿಟ್ ಕೂಡ ಕಾರ್ಯ ಮಾಡ್ತದೆ. ಇದರಲ್ಲಿ ಎರಡು ಕೂಡ ಉಂಟು, ಸ್ಪಿರಿಟ್ ಕೂಡ ಕಾರ್ಯ ಮಾಡ್ತದೆ, ಮೈಂಡ್ ಕೂಡ ಕಾರ್ಯ ಮಾಡ್ತದೆ.
ಈಗ ನಾನು ವೀಕ್ಷಕನಾಗಿ ಈಗ ನಮ್ಮ ವಿಶ್ವಾಸಿಗಳು ಇದು ನೋಡ್ತಾ ಇದ್ದಾರೆ. ಪಾಸ್ಟ್ ಈಗ ನನಗೆ ಹೇಗೆ ಗೊತ್ತಾಗಬೇಕು ಆ ಪಾಸ್ಟ್ರು ಮೈಂಡ್ ಯೂಸ್ ಮಾಡಿ ಮಾತಾಡ್ತಿದ್ದಾರಾ, ದೇವರಾತ್ಮನಿಂದ ಮಾತಾಡ್ತಾರೆ, ನನಗೆ ಹೇಗೆ ಗೊತ್ತಾಗ್ತದೆ ಪಾಸ್ಟ್? ಈಗ ಒಬ್ಬ ನಾನು ಸಾಮಾನ್ಯ, ನಮ್ಮನೆಗೆ ಅನೇಕ ಸಾಮಾನ್ಯ ವಿಶ್ವಾಸಿಗಳು ನೋಡ್ತಿದ್ದಾರೆ, ಅವ್ರಿಗೆ ಗೊತ್ತಾಗಲ್ಲ. ಈಗ ನೀವು ಸೇವಕರು, ನಾವು ಸೇವಕರು, ನಮಗೆ ಗೊತ್ತಾಗ್ತದೆ, ನಮಗೆ ಡಿಸರ್ನಿಂಗ್ ಇರ್ತದೆ, ದೇವರ ವಾಕ್ಯದ ಆಳವಾದ ಅನುಭವಗಳಿರ್ತದೆ. ಸಾಮಾನ್ಯ ವಿಶ್ವಾಸಿಗಳಿಗೆ ಒಬ್ಬ ಪ್ರವಾದಿ ಆತನ ಇಂಟೆಲೆಕ್ಚುಯಲಿಂದ ಪ್ರಾಪಸ್ ಹೇಳ್ತಿದ್ದಾನಾ ಅಥವಾ ಅದು ಹೇಗೆ ಗೊತ್ತಾಗ್ಬೋದು ಫಸ್ಟ್ ನಿಮ್ಮ ಅನುಭವದ ಪ್ರಕಾರ? ಯಾಕಂದರೆ ಕೆಲವು ವಿಚಾರಗಳನ್ನ ನಾವು ಆತ್ಮಿಕ ಕಾರ್ಯಗಳನ್ನ ಕಮೆಂಟ್ ಮಾಡೋಕ್ಕಾಗಲ್ಲ, ನೀವು ನಮ್ಮ ಅನುಭವಗಳಷ್ಟೇ ಫಸ್ಟ್.
ನಮ್ಮ ಕಮೆಂಟ್ ಮಾಡಲಿಕ್ಕೆ ಆಗುದಿಲ್ಲ. ಹೌದು, ಒಂದು ಸಾಧಾರಣ ನೀವು ಒಂದು ನಾರ್ಮಲ್ ಲೆವೆಲ್ ಮಾತಾಡಬೇಕಾದ್ರೆ ಐಡೆಂಟಿಫೈ ಮಾಡೋದು ಕಷ್ಟ, ಅದು ಆಗುದಿಲ್ಲ.
ಇದು ಕಷ್ಟ
ಅವರು ದೇವರ ಶಬ್ದ ವಾಯ್ಸನ್ನು ಮಾತಾಡ್ತಿದ್ದಾರೆ, ಅವರ ಎಕ್ಸಾಟೇಷನ್ ಮಾಡ್ತಿದ್ದಾರೆ, ಮೋಟಿವೇಶನ್ ಕೊಡ್ತಿದ್ದಾರೆ, ನನಗೆ ಏನೊಂದು ಬೆಂಬಲ ನಮಗೆ ಕಂಡುಹಿಡಲಿಕ್ಕೆ ಭಾಳ ಕಷ್ಟ.
ಆಗಲ್ಲ ಆಗಲ್ಲ ಆಗಲ್ಲ.
ಅದು ನಾವು ಅಷ್ಟು ಡಿಸೈನ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಕಂಡುಹಿಡಿಯೋದು ಯಾವಾಗ ಅಂತೇಳಿದ್ರೆ ನಮ್ಮ ಲೈಫಲ್ಲಿ ನೆರವೇರಿದಾಗ ಹಲವಾರು ಜನರು ಹೇಳಿದುಂಟು, ಅವ್ರ ರೀತಿ ಈ ರೀತಿ ಹಂಗೆ ಹೇಳಿದ್ದಾರೆ, ಇವತ್ತು ನನಗೆ ಅದು ಫುಲ್ಫಿಲ್ ಆಯಿತು.
ಹ್ಞೂ
ಸೊ ನಾರ್ಮಲಿ ಮನುಷ್ಯನಿಗೆ ಇವ್ರು ಏನು ಮಾಡುವೆ, ಇದು ಐಡೆಂಟಿಫೈ, ನೀವು ಹೇಳಿದ ಐಡೆಂಟಿಫೈ ಮಾಡೋದು ತುಂಬ ಕಷ್ಟ.
ಹ್ಞೂ ಕಷ್ಟ
ನಾನೀಗ ಮಾತಾಡೋದು ಅಲ್ಲ, ನಾನು ಹೇಳುವ ಪ್ರೊಫೆಸಿ ನಿಮ್ಮ ಬಗ್ಗೆ ಫ್ಯೂಚರ್ ಆದರೂ ಕೂಡ ನಾನು ಅದನ್ನು ಸ್ಪಿರಿಟಿಂದ ಹೇಳ್ತಿದ್ದಾನ, ದೇವರ ಆತ್ಮನಿಂದ ಹೇಳ್ತಿದ್ದಾನ, ಅದನ್ನು ನಿಮಗೆ ಡಿಸೈನ್ ಮಾಡೋದು ತುಂಬ ಕಷ್ಟ, to be very frank.
ಕಷ್ಟ ಕಷ್ಟ. Yes yes.
So ಆಗ ಏನು ಮಾಡಬೇಕು, ಈ ಮನುಷ್ಯನು ಕೇಳುವಂಥವನು ಆತನ ಲೈಫಲ್ಲಿ ಏನೂ ಎಲ್ಲ ಪ್ರಾಸ್ಪೆರಿಟಿಕಲ್ ಮೆಸೇಜ್ ಇದ್ದರೂ ಕೂಡ ಫಸ್ಟ್ ಪೊಸಿಷನ್ ನೀವು ಕೇಳುವಂಥವ್ರು ನೀವು ಕ್ರೈಸ್ಟಿಗೆ ಕೊಡಬೇಕು, ನೀವು ಕೊಡಬೇಕು.
ಯಾ, ಎದುರ್ನೋಟ.
ಎದುರು ನೋಟ, is Christ is happy with me, ಅದನ್ನು ನಾವು ಎಲ್ಲರೂ ನಮ್ಮ ಮನಸ್ಸಲ್ಲಿ ನಾವು ಬೆಳೆಸಬೇಕು ಆ ಒಂದು ಫೀಲಿಂಗ್. ಎಂಥ ಪ್ರಾಫೆಸಿ ಬಂದರೂ ಕೂಡ ಫಸ್ಟ್ ನಾನು ನನ್ನ ಲೈಫಲ್ಲಿರುವಂಥ first priority Christ.
Yes pastor,
ಅದನ್ನು ನಾವು ನಮ್ಮ ಮನಸ್ಸಲ್ಲಿ ಫಿಕ್ಸ್ ಮಾಡಿದ್ದೇವಾ, so ಯಾವ ಪ್ರಾಫೆಸಿ ನಮ್ಮನ್ನು ಬೀಳಿಸ್ಲಿಕ್ಕೆ ಆಗೋದಿಲ್ಲ,
yes pastor, yes yes.
ಯಾವ ಪ್ರಾಫೆಸಿ ಕೂಡ ನಮ್ಮನ್ನು ದೇವರಿಂದ ದೂರ ತರಲಿಕ್ಕೆ ಆಗೋದಿಲ್ಲ, ಆಗಲ್ಲ.
ಆಗಲ್ಲ ಆಗಲ್ಲ.
ಸೊ ಇದರ ಎಲ್ಲರೂ ಏನಾಗ್ತದೆ, ನಿಮ್ಮ ಫೋಕಸ್, ಅದು ಕೇಳುವ ಅವನ ವೀಕ್ಷಕನ ಫೋಕಸ್, ಅವನ ಫೋಕಸ್ ಕ್ರೈಸ್ಟ್ ಆಗಿರಬೇಕು, ಅವನ ಫೌಂಡೇಶನ್ ಆಗಿರಬೇಕು.
ಯಾ,
ಈ ಲೋಕದಲ್ಲಿ ಏನು ಆಶೀರ್ವಾದ ಸಿಕ್ಕಿದ್ರು ಕೂಡ ಆತನ ನಾಮ ಮಹಿಮೆ ಉಂಟಾಗ್ತದೆ.
ಎಸ್ ಪಾಸ್ಟರ್.
ಆತನ ಮತ್ತು ನನ್ನ ಜೊತೆ ರಿಲೇಷನ್ಶಿಪ್ಪೇ ಸ್ಟ್ರಾಂಗ್ ಆಗಿರ್ತದೆ. ಇಂಥದ್ದು ಯಾರು ಡೆವಲಪ್ ಮಾಡಬೇಕು? ವೀಕ್ಷಕರು, ಕೇಳುವವರು.
ಹ್ಞೂ
ಸೊ ಕೆಲವರು ನೀವು ಹೇಳುವಾಗ ಹಲವಾರು ಪ್ರಾಬ್ಲಮ್ಸ್ ಯಾಕೆ ನಡೀತುಂಟು ಅಂತ ಹೇಳಿದರೆ, your focus is different. ನೀನು ಎಕ್ಸ್ಪೆಕ್ಟ್ ಮಾಡೋದು ಡಿಫ್ರೆಂಟ್. ನಿನ್ನ ಮುಖ ನೋಡೋಗ್ಲೇ ಸೈಕಾಲಜಿಕಲಿ ನಮಗೆ ಗೊತ್ತಾಗ್ತದೆ, ನೀನು ಏನು ನಿನ್ನ ಮುಖದ ಎಕ್ಸ್ಪ್ರೆಷನ್ ಗೊತ್ತಾಗ್ತದೆ, ನೀ ಆಂಗ್ಸೈಟಿ ಆಗಿದೆಯಾ, ಭಯ ಆಗಿದೆಯಾ, ಅದು ಆಲ್ಮೋಸ್ಟ್ ನನಗೆ 50% ನಮಗೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ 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 ಗೊತ್ತಾಗ್ತದೆ
ಒಬ್ಬರು ಹೆಂಗಸರು ನೋಡಿ ಗೊತ್ತಾಗ್ತದೆ, ಓ ಇವತ್ತು ಅವಳು ಸ್ವಲ್ಪ ಮೂಡ್ ಸರಿ ಇಲ್ಲ, ದುಃಖದಲ್ಲಿರುವಾಗ ಫೇಶಿಯಲ್ ಎಕ್ಸ್ಪ್ರೆಷನ್ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಅದರಲ್ಲಿ ನನಗೆ ಐಡೆಂಟಿಫೈ ಮಾಡಿರ್ಬೋದು, ನೀವು ಭಯಪಡೋದು ಬೇಡ, That is an exhortation.
Exhortation.
ನೀವು ಚಿಂತೆ ಮಾಡೋದು ಬೇಡ, ಅದು ಎಕ್ಸಾರ್ಟೇಷನ್.
ಎಕ್ಸಾರ್ಟೇಷನ್
ಅವನನ್ನು ಮೇಲ್ಕೆತ್ತದು. ಅದು ನಾನು ಹೇಳಿದರೆ ಫ್ಯೂಚರ್ ಬಗ್ಗೆ ನಾನು ಏನು ಮಾತು ಕೊಡಬೇಕಾದ್ರೆ ನಾನು ಕೂಡ ಕೇರ್ಫುಲ್ ಆಗಿರಬೇಕು, ಹೇಳುವವನು ಕೂಡ ಕೇರ್ಫುಲ್ ಆಗಿರಬೇಕು.
ಇರಬೇಕು.
ಸಪೋಸ್ ನಾನು ಪ್ರಾಫೆಟ್ ಆಗಿದ್ದು ನಾನು ನಿಮ್ಮ ಜೀವಿತದಲ್ಲಿ ಒಂದು ಒಳ್ಳೆ ಪ್ರೊಫೆಸಿ ಹೇಳಬೇಕಾದ್ರೆ ನನ್ನಲ್ಲಿ ಅಷ್ಟು ಪವರ್ ಇರಬೇಕು. ಸಪೋಸ್ ಅದು ನಡೆದಿದ್ದರೆ ದೇವರ ಹತ್ರ ಕೇಳಿ ನಡೆಸುವಂಥದ್ದು. ದೇವರು ಯಾಕೆ ನಡೀಲಿಲ್ಲ, ನನ್ನ ಬಾಯಿಂದ ಈ ಮಾತು ಬಿದ್ದಿದೆ, 2020ಯಲ್ಲಿ ಈ ರೀತಿ ಹೇಳಿದ್ದಾನೆ, ಇವತ್ತು ಇಷ್ಟು ಸಮಯ ಆಯಿತು, ಯಾಕೆ ನಡೀಲಿಲ್ಲ ಅಂತ ನಾನು ದೇವರ ಹತ್ರ ಕೇಳಿ ಆನ್ಸರ್ ಪಡೆದುಕೊಂಡು ನಿಮ್ಮ ಹತ್ರ ಹೇಳುವಂಥ ಗಟ್ಸ್ ನನಗೆ ಬೇಕು.
ಬೇಕು.
ಇಲ್ಲಾಂದ್ರೆ ಏನು ಮಾಡ್ತಾರೆ, ಓ ನಿಮ್ಮ ಫೇತ್ ಸರಿ ಇಲ್ಲ, ನೀವು ಸರಿಯಾಗಿ ಪ್ರೇಯರ್ ಮಾಡಲಿಲ್ಲ, ಸರಿಯಾಗಿ ಫಾಸ್ಟಿಂಗ್ ತೆಗೆದಿಲ್ಲ, ಬ್ಲೇಮ್ ಗೇಮ್ ಆಗ್ತದೆ.
ಬ್ಲೇಮ್ ಗೇಮ್ ಆಗುತ್ತೆ. You are right pastor.
So ನಾನು ಹೇಳೋದ್ರಲ್ಲಿ ನನ್ನ ಒಂದು ಅನುಭವ, ನನ್ನ ಒಂದು ಸ್ಟಡಿಯಲ್ಲಿ ನಾನು ಈ ರೀತಿ ನೆನೆಸಿದೆ ನಾನು.
Yes, yeah, correct. Yeah, yeah, yes, yes pastor, yes.
So it is ವೀಕ್ಷಕರ ಕೇಳುವವರ ಮೇಲೆ ಕೂಡ ಉಂಟು, ಹೇಳುವವರ ಮೇಲೆ ಉಂಟು.
ಪ್ರವಾದಿಸುವವರ ಮೇಲೆ ಸಹ ಉಂಟು. ಎಸ್ ಪಾಸ್ಟರ್ ಸನಲ್ರವರೇ, ಈಗಾಗಲೇ ಪಾಸ್ಟರ್ ಜೇಸನ್ರವರು ಪ್ರವಾದನ ಸೇವೆ ಕುರಿತು ಕೆಲವು ಕಾರ್ಯಗಳನ್ನ ಹೇಳ್ತಾ ಇದ್ರು. ನೀವು ಪ್ರವಾದನ ವರಗಳಲ್ಲಿ ಅನೇಕ ಬಾರಿ ಮೂವ್ ಆಗಿದ್ದೀರಿ, ಚಲಿಸಿದ್ದೀರಿ. ದೇವರ ಆತ್ಮ ನಿಮ್ಮನ್ನು ಉಪಯೋಗಿಸಿದ್ದಾನೆ. ನಾವು ನಂಬುವಂಥದ್ದು ವರಗಳು ದೇವರಿಂದ. ಹಾಗಿರುವಾಗ ಪಾಸ್ಟ್ ನೀವು ಅನೇಕ ಬಾರಿ ಪ್ರವಾದನ ಸೇವೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡದ್ರಿಂದ ನಿಮ್ಮ ಅನುಭವಗಳು, ದೇವರ ಆತ್ಮನು ನಿಮ್ಮನ್ನು ಪ್ರತಿ ಬಾರಿಯೂ, ಕೆಲವು ಬಾರಿ ಏನಾಗ್ತದೆ ಅಂದರೆ ನಾವು ಗಮನಿಸುವ ಕೆಲವು ಪ್ರವಾದಗಳು ಬಂದಾಗ ಅವರು ಎಲ್ಲರಿಗೂ ಪ್ರಾಪಸ್ ಹೇಳ್ತಾರೆ, ವಾಕ್ಯಗಳನ್ನೇ ಹಂಚಲ್ಲ. ನಿಮ್ಮಲ್ಲಿ ಸಹ ಪ್ರವಾದನ ವರ ಇದೆ. ನೀವು ಹೋದಲ್ಲಿ ಈ ಎಲ್ಲ ಸಂದರ್ಭದಲ್ಲೂ ದೇವರು ನಿಮಗೆ ಪ್ರವಾದನ ನುಡಿಯನ್ನು ಕೊಡ್ತಾನೆ ಅಥವಾ ಪರ್ಟಿಕ್ಯುಲರ್ ಟೈಮಿಗೆ ಮಾತ್ರ ಕೊಡ? ಯಾಕಂದರೆ ಇದೊಂದು ಸಣ್ಣ ಗೊಂದಲ ಇದೆ. ಕೆಲವು ಪ್ರವಾದಿಗಳು ವಾಕ್ಯವನ್ನೇ ಹಂಚಿಕೊಳ್ಳಲ್ಲ, ಫಸ್ಟ್ ವಾಕ್ಯವನ್ನೇ ಹಂಚಿಕೊಳ್ಳಲ್ಲ. ಹಾಗಿರುವಾಗ ಇದು ನಮಗೆ ಕೆಲವು ಬಾರಿ, ಯಾಕಂದರೆ ನಮಗೆ ವಾಕ್ಯ ಅಡಿಪಾಯ, ನಾವೆಲ್ಲರೂ ಬದುಕ್ತಿರೋದು ವಾಕ್ಯದಿಂದ. Prophecies are needed ಭಕ್ತಿ ವೃದ್ಧಿಗೆ, ನಮ್ಮನ್ನು ಸಂತೈಸಕ್ಕೆ. ಹಾಗಿರುವಾಗ ಫಸ್ಟ್ ನೀವು ವೈಯಕ್ತಿಕ ಪ್ರಶ್ನೆ ಇದು, ನಿಮ್ಮನ್ನು ದೇವರು ಪ್ರವಾದನ ಸೇವೆಯಲ್ಲಿ ಇಟ್ಟಿದ್ದಾನೆ, ನಿಮ್ಮ ಅನುಭವ, ನೀವು ಪ್ರವಾದನೆಗಳನ್ನು ಹಂಚಿಕೊಳ್ಳುವಾಗ ದೇವರ ಆತ್ಮ ನಿಮ್ಮೊಳಗೆ ಯಾವ ರೀತಿ ಅದು ಕ್ಲಾರಿಫಿಕೇಶನ್ ಕೊಡ್ತದೆ? ವೈಯಕ್ತಿಕ ಒಬ್ಬ ಪ್ರವಾದನೆ ವರ ನಿಮ್ಮಲ್ಲಿರೋದು ನಿಮ್ಮನ್ನು ನಾನು ಕೇಳ್ತೇನೆ. ನೀವೀಗ ಒಬ್ಬ ವ್ಯಕ್ತಿಗೆ ಪ್ರವಾದನೆ ಹೇಳೋದಕ್ಕಿಂತ ಮೊದಲು ದೇವರ ಆತ್ಮ ನಿಮ್ಮನ್ನು ಹೇಗೆ ಕನ್ಫರ್ಮ್ ಮಾಡ್ತಾನೆ, ಯಾವ ರೀತಿ ನೀವು ಮೂವ್ ಆಗ್ತೀರಿ ಪಾಸ್ಟರ್?
ಆಮೇಲೆ ಫಸ್ಟ್ ನೀವು ಕೇಳಿದ ಒಳ್ಳೆಯ ಪ್ರಶ್ನೆ ಅದು. ಆ್ಯಕ್ಚುಲಿ ನನ್ನ ಲೈಫಲ್ಲಿ ಈಗ ನಾನು ಒಂದು ಪ್ರವಾದಿ ಅಂತ ಎಕ್ಸ್ಪರ್ಟ್ ಅದು ನಾನು ಹೇಳೋದಕ್ಕಿಂತ ನಾನು ಪಾಸ್ಟರ್ ಅಂತಲೇ, ನನ್ನ ಲೇಬಲ್ ಪಾಸ್ಟರ್ ಅಂತಾನೆ.
ಯಾ, ಎಸ್. ಹ್ಞೂ
ಸೊ ಆದರೆ ಅನೇಕ ಸಂದರ್ಭಗಳಲ್ಲಿ ಅನೇಕ ಸ್ಥಳಕ್ಕೆ ಹೋದಾಗ ದೇವರು ಏನು ನನ್ನ ಹತ್ರ ಮಾತಾಡಿದ್ದಾರೆ ಅದನ್ನು ನಾನು ರಿವೀಲ್ ಮಾಡಿದ್ದೇನೆ. Praise God.
ಹ್ಞೂ ಹ್ಞೂ
ಅಂದರೆ ನೀವು ಹೇಳೋ ಪ್ರಕಾರ ಒಂದು ಸಭೆಗೆ ಹೋದರೆ ಸಭೆಯಲ್ಲಿ ಎಲ್ಲರಿಗೂ ಪ್ರವಾದನೆ ಮಾಡಬೇಕಂತ ದೇವರಾತ್ಮ ಹೇಳಲಿಲ್ಲ.
ಹ್ಞೂ ಹ್ಞೂ
ಮೇ ಬಿ ಅಲ್ಲಿ ಇಬ್ಬರ ಹತ್ರ ಮೇ ಬಿ ಮಾತಾಡ್ಬೋದು, ಒಬ್ಬರ ಹತ್ರ ಮಾತಾಡ್ಬೋದು, ನಾಲ್ಕು ಜನ ಹತ್ರ ಮಾತಾಡ್ಬೋದು. ಸೊ ಇದಕ್ಕಿಂತ ಮೊದಲು ನಾನು ಹೇಳೋಕ್ಕೊಂದು ಇಷ್ಟಪಡುತ್ತೇನೆ, ಒಂದು ಫಲ ನೋಡಿ ಮರವನ್ನು ನಿಶ್ಚಯ ಮಾಡಬೇಕು.
ಯಾ.
Praise God. ಆತ್ಮನ ಫಲ ನಿಮ್ಮಲ್ಲಿ ಉಂಟಾ, ನಿಮ್ಮ ಪ್ರವಾದನೆ ರೈಟಾಗಿರುತ್ತೆ.
ಹ್ಞೂ
ಈಗ ಆತ್ಮನ ಫಲ ನಿಮ್ಮಲ್ಲಿ ಇಲ್ಲದಿದ್ದರೆ ನಿಮ್ಮ ಪ್ರವಾದನೆ ಎಷ್ಟರ ಮಟ್ಟಿಗೆ ಫ್ರಮ್ ಗಾಡ್ ಅಂತೇಳಿ ನಾವು ಅಲ್ಲಿ ರಿವೀಲ್ ಮಾಡ್ಬೋದು. Praise God. ಈಗ ಸೇವಕರು ಹೇಳಿದರು, ನಮಗೆ ಈ ಬಂದ ವ್ಯಕ್ತಿ ಹೇಗೆ ಅಂತ ನಮಗೆ ಯಾರಿಗೂ ಹೇಳೋಕ್ಕಾಗೋದಿಲ್ಲ, ಯಾರಿಗೂ ಹೇಳೋಕ್ಕಾಗೋದಿಲ್ಲ.
ಆಗುದಿಲ್ಲ.
ಸೊ ಅದಕ್ಕೆ ಸತ್ಯದ ಹೇಳ್ಕೊಂಡು ನಾವು ಏನು ಮಾಡಬೇಕು, ಆ ಒಂದು ವಿವೇಚನ ವರ ನಮ್ಮಲ್ಲಿ ಇರಬೇಕು. ಎಲ್ಲ ಕ್ರೈಸ್ತರಿಗೆ ಅದು ಇರಬೇಕು, ಬಟ್ ಅನ್ಯರಿಗೆ ಅದು ಇರೋದಿಲ್ಲ. ಸೊ ಹೇಗೆ ಫೈಂಡ್ ಔಟ್ ಮಾಡಿದ್ರೆ ಫಲ ನೋಡಿ ಮಾತ್ರ ಒಂದು ಮರವನ್ನು ಫೈಂಡ್ ಔಟ್ ಮಾಡೋದು. ಸೊ ನಾನು ಅನೇಕ ಸ್ಥಳಗಳಿಗೆ ಸೇವೆಗೆ ಅಂತ ಹೋಗುವಾಗಲೂ ಕೂಡ ಎಲ್ಲರೊಟ್ಟಿಗೆ ಪ್ರವಾದನೆ ಮಾಡೋಕ್ಕೆ ದೇವರಾತ್ಮ ನನ್ನ ಹತ್ರ ಇದುವರೆಗೆ ಹೇಳಿಲ್ಲ, ಇದುವರೆಗೆ ಹೇಳಿಲ್ಲ. ಸೊ ದೇವರು ಏನಾರು ಸಮ್ಟೈಮ್ಸ್ ನನ್ನ ಮನೆಯಲ್ಲಿರುವಾಗ ಕೆಲವು ಟೈಮಲ್ಲಿ ರಿವೀಲ್ ಆಗಿದೆ. ಒಮ್ಮೆ ನಾನು ನಿಮಗೊಂದು ನನ್ನೊಂದು ಇನ್ಸಿಡೆಂಟ್ ನಿಮಗೆ ನಾನು ಹೇಳ್ತೇನೆ.
Yes pastor.
ನಾನು ಜಸ್ಟು ಸ್ನಾನ ಮಾಡ್ತಾ ಇದ್ದೀನಿ. ನನಗೆ ಬೆಳಿಗ್ಗೆ ಮುಂಚೆ ಎದ್ದಾಗ ದೇವರಾತ್ಮ ಒಂದು ವಾಕ್ಯ ಕೊಟ್ಟರು. ಈ ವಾಕ್ಯ ಕೊಟ್ಟ ನಂತರ ಈ ವಾಕ್ಯ ನನಗೆ ಈಗ ರಿವೀಲ್ ಆಗ್ತಾ ಉಂಟು, ದೇವರಾತ್ಮ ಇದನ್ನೇ ಬೆಳಗಿಂದ ನನ್ನ ಬಾಯಲ್ಲಿ ಕೊಡ್ತಾ ಉಂಟು, ನಾನು ಇದನ್ನು ಬಾಯಿಂದ ಹೇಳ್ತಾ ಇದ್ದೀನಿ. ನಂತರ ನಾನು ಸ್ನಾನ ಮಾಡೋಕ್ಕೋದೆ, ಈ ವಾಕ್ಯನೇ ಬರ್ತಾ ಉಂಟು. ನನಗೆ ಗೊತ್ತಾಗ್ತಿಲ್ಲ ಯಾಕೆ ಈ ವಾಕ್ಯ ಬರ್ತಾ ಉಂಟು, ಇದು ಏನು, ಯಾರಿಗೆ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಬಟ್ ನನ್ನ ಮೌತಲ್ಲಿ ವರ್ಡ್ ಇದು ಕನ್ಫರ್ಸ್ ಆಗ್ತಾ ಉಂಟು. ಸೊ ನಾನು ಬೆಳಿಗ್ಗೆ ಆಯಿತು, 4-5 ಗಂಟೆಗೆ ನಾನು ಒಂದು ಕಡೆ ಪ್ರೇಯರಿಗೆ ಹೋಗಬೇಕು, ಒಂದು ಮನೆಯಲ್ಲಿ ಪ್ರೇಯರಿಗೆ ಹೋಗಬೇಕು. ಸೊ ನಾನು ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಪ್ರಿಪೇರ್ ಮಾಡುವಾಗ ಒಂದು ವೇಲಿ ದೇವರಾತ್ಮ ನಾನು ಹೇಳಿದ್ರು ಇನ್ನೊಂದು ಮನೆ ಉಂಟು, ಸೊ ಅಲ್ಲಿ ಎಂಟ್ರಿ ಕೊಡಬೇಕು. ನೋಡಿ ದೇವರಾತ್ಮ ಯಾಕೆ ಕಾರ್ಯ ಮಾಡುತ್ತೆ, ಸೊ ಅಲ್ಲಿ ಎಂಟ್ರಿ ಮಾಡಬೇಕು. ಸೊ ನಾನೆಂತ ಮಾಡಿದೆ, ಓಕೆ ಇಲ್ಲಿ ಪ್ರೇಯರ್ ಮಾಡೋ ಹೋಗಿದ್ದ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಹೋಗಿ ಆ ಮನೇಲಿ ಎಂಟ್ರಿ ಕೊಟ್ಟೆ. ನಾನು ಆ ಮನೆಯಲ್ಲಿ ಎಂಟ್ರಿ ಕೊಡೋ ಸಂದರ್ಭದಲ್ಲಿ ನೀವು ಬಿಲೀವ್ ಮಾಡೋದಿಲ್ಲ, ಆ ಮನೆಯೊಬ್ಬರು ಸಿಸ್ಟರ್ ಅವರು ಬೈಬಲ್ನ ತೆರೆದಿಟ್ಟು ಮೊಣಕಾಲೂರಿ ಕೂತ್ಕೊಂಡಿದ್ದಾರೆ ನಾನು ಹೋಗುವಾಗ. ಓಕೆ, ಸೊ ನಾನು ಆ ಮನೆಗೆ ಎಂಟ್ರಿ ಕೊಡೋಕೆ ಅವರ ಹಸ್ಬೆಂಡ್ ಹೊರಗೆ ನಿಂತಿದ್ರು. ಅವ್ರು ಹೇಳಿದ್ರು, ಅಯ್ಯೋ ಪಾಸ್ಟರ್ ನೀವು ಬಂದಿದ್ದು ಒಳ್ಳೇದಾಯಿತು, ನನ್ನ ಮಿಸ್ಸಸ್ ಒಂದು ಡೌಟಲ್ಲಿ ಕುತ್ಕೊಂಡಿದ್ದಾರೆ ಬೆಳಿಗ್ಗಿಂದ, ನಿನ್ನ 2 ದಿನದಿಂದ, ನೀವು ಬಿಲೀವ್ ಮಾಡಿ 2 ದಿನದಿಂದ ಬೈಬಲ್ ಓದ್ತಾ ಇದ್ದಾರೆ, ನೀವು ಬಿಲೀವ್ ಮಾಡಬೇಕು, 2 ದಿನದಿಂದ ಬೈಬಲ್ ಓದ್ತಾ ಇದ್ದಾರೆ, ಅವ್ರಿಗೆ ಫೈಂಡ್ ಔಟ್ ಆಗ್ತಾ ಇಲ್ಲ, ಏನೋ ಉಂಟು ಹೋಗಿ ಪಾಸ್ಟರ್ ಅಂತ ಹೇಳಿದ್ರು. ನಾನು ಎಂಟ್ರಿ ಕೊಟ್ಟೆ. ಎಂಟ್ರಿ ಕೊಟ್ಟ ತಕ್ಷಣ ಅವರು ಅವರ ಮನೆ ಮುಂದೆ ಇದು ಬೆಡ್ ಮೇಲೆ ಬೈಬಲ್ ಓಪನ್ ಮಾಡಿಟ್ಟು ಮೊಣಕಾಲೂರಿ ಕೂತಿದ್ದಾರೆ. ಕೂತ್ಕೊಂಡು ನಾನು ಬೇಗ ಮಾತಾಡ್ತೀನಿ, ಪಾಸ್ಟ್ರೇ ನೀವು ಬಂದಿದ್ದು ಒಳ್ಳೇದಾಯಿತು ಪಾಸ್ಟ್ರೇ ಅಂತ ಹೇಳಿದ ತಕ್ಷಣ ನಾನು ಸಡನ್ ನನಗೆ ದೇವರತ್ಮ ಹೇಳಿದ್ರು. ನಾನು ಫಸ್ಟಿಗೆ ವರ್ಡ್ ಮಾತಾಡೋ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ವರ್ಡ್ ನಾನು ಹೇಳೋ, ಸಿಸ್ಟರ್ ವೆಯ್ಟ್ ಮಾಡಿ, ನನಗೆ ದೇವರಾತ್ಮ ಬೆಳಿಗ್ಗೆ ಹೀಗೊಂದು ಆಲೋಚನೆ ಕೊಡ್ತು, ಈ ಒಂದು ವರ್ಡ್ ಅಂತ ಹೇಳಿದೆ. ನಮ್ಮ ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಮಿರಕಲ್. ನಾನೇನು ಮಾಡಿದೆ, ಆ ಸ್ಪೋರ್ಟಲ್ಲಿ ಅವ್ರಿಗೆ ವರ್ಡ್ ಹೇಳಿದೆ, ಇದು ನನಗೆ ರಿವೀಲ್ ಮಾಡಿದ್ದಾರೆ ದೇವರು ಅಂತೇಳಿ. ಪ್ರೈಸ್ ಈ ವರ್ಡ್ ನಿಮಗೆ ಗೊತ್ತಾ, ಆ ಸಿಸ್ಟರ್ 2 ದಿನದಿಂದ ಬೈಬಲನ್ನು ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಓದಿದ್ದಾರೆ ಆ ಒಂದು ವರ್ಡಿಗೆ. ಆ ವರ್ಡ್ ನನಗೆ ದೇವರು ಬೆಳಿಗ್ಗೆ ಮುಂಚಿಂದ ನನ್ನ ಬಾಯಲ್ಲಿ ದೇವರು ಕೊಡ್ತಾನೆ ಇದ್ದಾರೆ. ಸೊ ನಾನು ಹೇಳಿದ್ದು, ದೇವರ ಹೃದಯದಲ್ಲಿ ಅವರ ಮನಸ್ಸನ್ನು ಕಂಡ ದೇವರು, ಅವರು 2 ದಿನದಿಂದ ಪ್ರೇಯರ್ ಮಾಡ್ತಿದ್ರೆ ಅವರಿಗೆ ರಿವೀಲ್ ಆಗದಿರೋದನ್ನು ದೇವರು ನನ್ನ ಮುಖಾಂತರ ಮಾಡ್ಬೇಕು, ದೇವರ ಆ ಬಯಕೆ ಇತ್ತು. ಸೊ ನಾನು ಕರೆಕ್ಟಾಗಿ ಮನೆಗೆ ಬಂದೆ, ಅದು ಅವರಿಗೆ ಆ ವರ್ಡ್ ರಿವೀಲ್ ಮಾಡಿದಾಗ ಅವರಿಗೆ ಶಾಕ್. ನೀವು ಬಿಲೀವ್ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಅನೇಕ ಸ್ಥಳಗಳಲ್ಲಿ ಇವತ್ತು ಕೂಡ ಅವರ ಟೆಸ್ಟ್ ಮನಿ ಕೊಡ್ತಾ ಇದ್ದಾರೆ. ಸೊ ನಾನು ಹೇಳಿದ್ದು, ದೇವರು ರಿವೀಲ್ ಮಾಡೋದನ್ನು ನಾವು ಹೇಳಬೇಕೆ ಹೊರತು ನಮ್ಮ ಮಾನಸಿಕವಾಗಿ ರಿವೀಲ್ ಮಾಡೋದು ನಾವು ಹೇಳಕ್ಕೆ ಹೋಗಬಾರ್ದು. ಸೊ ದೇವರು ರಿವೀಲ್ ಮಾಡೋದನ್ನು ನಾವು ಹೇಳೋದು ಹೇಗೆಂದರೆ, ರೈಟ್ ಟೈಮ್ ರೈಟ್ ಪ್ಲೇಸನ್ನ ದೇವರೇ ಒದಗಿಸ್ತಾರೆ. ಅದು ನಾನು ಬಿಲೀವ್ ಮಾಡ್ತಿದ್ದೇನೆ. ಸೊ ಅದಕ್ಕೆ ನಾನು ಎಲ್ಲಿ ಹೋದರೂ ದೇವರು ಏನು ರಿವೀಲ್ ಮಾಡ್ತಾರೆ ಅದನ್ನು ಮಾತ್ರ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೇನೆ. ಸಮ್ಟೈಮ್ಸ್ ನಾವು ತುಂಬ ಜನಸಂಖ್ಯೆ ನೋಡುವಾಗ ನಮಗೆ ಮಾನಸಿಕವಾದ ಒಂದು ಆಲೋಚನೆ ಕೂಡ ಬರುತ್ತೆ, ಅದು ನಮ್ಮ ಲೈಫಲ್ಲೂ ಬರುತ್ತೆ. ಹೇಗೆ ಒಬ್ಬನಿಗೆ ಪ್ರವಾದನೆ ಮಾಡುವಾಗ ಓ ಇನ್ನಿಬ್ಬರಿಗೆ ಕೂಡ ಹೇಳಿಬಿಡುವ, ಪ್ರೈಸ್ ಗಾಡ್.
ಬರುತ್ತೆ.
ಅಲ್ಲಿ ಅದು ದೇವರಾತ್ಮ ಮಾತಾಡೇ ಇರೋದಿಲ್ಲ. ನಾವು ಕ್ರೌಡ್ ನೋಡಿ ಪ್ರವಾದನೆ ಮಾಡೋದಲ್ಲ, ಆಮೇಲೆ ದೇವರು ಯಾರಿಗೆ ಹೇಳ ಕೊಟ್ಟಿದ್ದನೋ ಅದು ಮಾತ್ರ ನಾವು ಪ್ರವಾದಿಸಬೇಕು ಬ್ರದರ್.
Yes pastor. ಪ್ರಿಯ ವೀಕ್ಷಕರೇ, ಇವತ್ತು ನಿಮ್ಮ ಸಂಗಡ ಪ್ರವಾದನೆ ಅಂದರೆ ಏನು, ದೇವರು ಪ್ರವಾದನೆ ಸೇವೆಯನ್ನು ಯಾಕೆ ಆರಂಭಿಸಿದ, ದೇವರು ಎಲ್ಲ ಸೇವೆಗೆ ಅಡಿಪಾಯ ದೇವರಿಂದಲೇ ಸೇವೆಗಳು ಕಟ್ಟಲ್ಪಟ್ಟದ್ದು. ಈ ತನ್ನ ಸೇವೆಗೋಸ್ಕರ, ತನ್ನ ರಾಜ್ಯದ ಅಭಿವೃದ್ಧಿಗೋಸ್ಕರ ಪ್ರವಾದನ ಸೇವೆಯನ್ನು ಸಹ ಒಂದು ಆಫೀಸ್ ಆಗಿ, ಒಂದು ವಿಭಾಗವಾಗಿ ದೇವರಿಟ್ಕೊಂಡಿದ್ದಾನೆ. ಆದರೆ ಈ ಸೇವೆಯ ಎಲ್ಲ ಭಾಗಗಳು ನಮ್ಮ ಕರ್ತನ ಸಭೆಯ ಬೆಳವಣಿಗೆಗೆ ಅವಶ್ಯಕ. ನಾವು ನಮ್ಮ ಬಿಗ್ ಜೆ ಟಿವಿಯಲ್ಲಿ ಇವತ್ತು ಇಲ್ಲಿ ಕುಳಿತುಕೊಂಡು ಪ್ರವಾದನ ಸೇವೆ ಹೆಚ್ಚಾಗಲಿ, ಆದರೆ ಇದು ಕರ್ತನ ಸಭೆಯನ್ನು ಬಲಪಡಿಸಲಿ ಎಂಬ ಆಶಯದೊಂದಿಗೆ ಹಿರಿಯ ಸೇವಕರು ಪಾಸ್ಟರ್ JASON VARGHESE ಸಹ ಅವರ ಅನುಭವದಿಂದ ವಾಕ್ಯದ ಆಲೋಚನೆ ನೀಡಿದರು. ದೇವರು ಇಸ್ರಾಯೇಲ್ ದೇಶವನ್ನು ಕಟ್ಟಿದಾಗ ಪ್ರವಾದಿಗಳನ್ನು ಉಪಯೋಗಿಸಿಕೊಂಡು ತಪ್ಪಿದಂಥ ಜನರನ್ನು ಕರೆಕ್ಟ್ ಮಾಡೋದಕ್ಕೆ ಹಾಗೂ ತನ್ನ ಹೃದಯದ ಆಲೋಚನೆ ಹಂಚಿಕೊಳ್ಳೋದಕ್ಕೆ, ಅಷ್ಟು ಮಾತ್ರವಲ್ಲ, ಪ್ರವಾದನೆ ವರದಿಂದ ಉಪಯೋಗಿಸಲ್ಪಡುವ ಪಾಸ್ಟರ್ SANAL JOSEPH ರವರು ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದರು, ಪ್ರವಾದಿ ಅಂದರೆ ದೇವರ ಹೃದಯವನ್ನು ಅರಿತವನು. ಅನೇಕ ಯವನಸ್ಥರುಗಳು, ವಿಶ್ವಾಸಿಗಳು, ನೀವು ಸಹ ಪ್ರವಾದಿಗಳಾಗಬೇಕೆಂಬ ಆಸೆ ಇದೆ. ಮೊದಲು ದೇವರ ಹೃದಯವನ್ನು ಅರ್ಥಕೊಳ್ರಿ, ದೇವರೊಂದಿಗೆ ಸಮಯನ ಕಳೀರಿ. ಈ ದಿನಮಾನಗಳಲ್ಲಿ ನಾವುಗಳು ಕರ್ತನ ಸ್ವರಕ್ಕೆ ಆಸಕ್ತಿ ಉಳ್ಳವರಾಗಿರೋಣ. ನನ್ನ ಪ್ರಕಾರ ನಿಮಗೆ ಅನೇಕರಿಗೆ ಪ್ರವಾದನೆ ಸೇವೆ ಕುರಿತು ಕೊನೆಯದಾಗಿ ಪಾಸ್ಟರ್ SANAL JOSEPH ರವರು ಸಹ ನಿಮ್ಮ ವೈಯಕ್ತಿಕ ಅನೇಕ ವಿಚಾರಗಳನ್ನು ಕ್ಲಾರಿಫೈ ಮಾಡುವ ಅಂಶಗಳನ್ನ ಹಂಚಿಕೊಂಡ್ರು. ಇನ್ನೊಮ್ಮೆ ನಮ್ಮನ್ನು ವೀಕ್ಷಿಸಿದಂಥ ಎಲ್ಲ ಪ್ರಿಯರನ್ನು ವಂದಿಸುತ್ತಾ ಈ ವಿಶೇಷವಾದ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಬಂದು ಪ್ರವಾದನೆ ಅಂದ್ರೇನು, ಪ್ರವಾದನೆ ಸೇವೆ ಕುರಿತು ಅನೇಕ ಸಂಗತಿಗಳನ್ನು ಹಂಚಿಕೊಂಡಂಥ ಸೇವಕರಾದಂಥ ಪಾಸ್ಟರ್ JASON VARGHESE ಹಾಗೆ ಪಾಸ್ಟರ್ SANAL JOSEPH ರವರಿಗೂ ಬಿಗ್ ಜೆ ಟಿವಿಯ ಪರವಾಗಿ ವಂದನೆ ಸಲ್ಲಿಸ್ತೇನೆ.
Thank you. Thank you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.
ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.